ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ಹನು ಧನುನ ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಹನು ಧನುನ ಯಾರೆಲ್ಲ ಮಿಸ್ ಮಾಡ್ಕೊತಾ ಇದ್ದೀರಾ ಬಿಗ್ ಬಾಸ್ ಮುಗಿದ ಮೇಲೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹನು ಧನುನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವರ ಇಬ್ಬರ ವೀಡಿಯೋಗಳು ಎಲ್ಲಿ ನೋಡೋದ್ರಲ್ಲಿ ಸಿಗ್ತಾ ಇದೆ ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲೇ ರೋಲ್ ಮಾಡ್ತಾಯಿದ್ರು ಕೂಡ ನಾವು ಅವರಿಬ್ಬರ ವೀಡಿಯೋಗಳಂತೂ ಸಿಗ್ತಾನೇ ಇದ್ದಾವೆ. ಸೊ ಅದನ್ನು ನೋಡೋದ್ರ ಮುಖಾಂತರ ನಾವು ಅವರನ್ನು ಮಿಸ್ ಮಾಡ್ಕೊಳ್ಳೋದೇನು ಬೇಡ. ಹಾಗೆಯೇ ಬಿಗ್ ಬಾಸಲ್ಲಿ ಅವರು ಮಾಡಿದಂತಹ ಚೇಷ್ಟೆಗಳು, ಮಾಡಿದ ಕಾಮಿಡಿಗಳು, ದೋಸ್ತ ದೋಸ್ತ ಅಂತ ತಿರುಗಾಡ್ತಾ ಇದ್ದಿದ್ದು ಪ್ರತಿಯೊಂದು ಕೂಡ ಮೆಮೊರಿಯಲ್ಲಿ ಹಾಗೇ ಇದೆ. ನನಗೆ ಅವರಿಬ್ಬರದ್ದು ಒಂದು ಕಾನ್ವರ್ಸೇಷನ್ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ, ಅನುಧನು ಇಬ್ಬರು ಕೂತು ಮಾತಾಡ್ತಾ ಇರ್ತಾರೆ, ಈ ಮನೆಯಿಂದ ಹೊರಗೆ ಹೋದರೆ ಯಾರ್ಯಾರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸೊ ಅವಾಗ ಧನು ಹೇಳ್ತಾರೆ, ನಾನು ಎಲಿಮಿನೇಟ್ ಆಗಿ ಹೋದರೆ ನೀವು ಯೋಚನೆ ಮಾಡ್ತಾ ಕೂರ್ತೀರಾ ದೋಸ್ತ ಅಂತ. ಆಮೇಲೆ ಅವರೇ ಹೇಳ್ತಾರೆ, ಇಲ್ಲ ನೀವೇನು ಯೋಚನೆ ಮಾಡಲಿಕ್ಕಿಲ್ಲ, ಏನಕ್ಕಂದರೆ ದೋಸ್ತ ಸತ್ತ ಅಂತ ಹೇಳಿ ಸುಮ್ಮನೆ ಆಗಿಬಿಡ್ತೀರಾ ಅಂತ. ಸೊ ಅದೊಂದು ನನಗಿನ್ನ ಹಂಗೆ ನೆನಪಾಗ್ತಾಯಿದೆ, ಎಷ್ಟು ಕಾನ್ಫಿಡೆನ್ಸ್ ಆಗಿ ಅವರು ಹೆಂಗೆ ಹೇಳ್ಬಿಟ್ರು. ಬಟ್ ಅವರು ಪಾಪ ಮಿಸ್ ಮಾಡಿಕೊಂಡ್ರು ಧನು ಎಲಿಮಿನೇಟ್ ಆದಾಗ. ಮಿಸ್ you ದೋಸ್ತ ಅಂತ ಕೂಡ ಬೇರೆ ಹೇಳಿದ್ರು ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು. ಸೊ ಈ ರೀತಿ ಅವರದ್ದು ಕಾನ್ವರ್ಸೇಷನ್ಸ್ನೆಲ್ಲ ನಾವು ನೆನೆಸ್ಕೊತ ಒಂದಷ್ಟು ವಾರಗಳು ಕಳೆಯೋ ಅಷ್ಟು ಹೊತ್ತಿಗೆ ಅವರು ಇನ್ನೊಂದು ರಿಯಾಲಿಟಿ ಶೋನ ಮುಖಾಂತರ ನಮ್ಮ ಮುಂದೆ ಬರಲಿದ್ದಾರೆ. ಇನ್ನಷ್ಟು ನಮ್ಮನ್ನು ಮನರಂಜಿಸಲಿದ್ದಾರೆ. ನೋಡಬೇಕು, ಅಲ್ಲಿ ಒಂದಷ್ಟು ಬೇರೆ ಥರನೇ ಇರ್ತಾಯಿತ್ತು ಅವರ ಮಾತುಕತೆಗಳು. ಇಲ್ಲಿ ಯಾವ ರೀತಿ ಕಮಾಲ್ ಮಾಡ್ತಾರೆ ಅಂತ ನೋಡೋದಕ್ಕೆ ಕಾಯ್ತಾ ಇರೋಣ. ಇವರಿಬ್ಬರ ಜೊತೆ ಮೋಡಿ ಮಾಡೋದಕ್ಕಂತ ಇನ್ನಷ್ಟು ಬಿಗ್ ಬಾಸ್ನಲ್ಲಿ ಇದ್ದಂಥ ಕಂಟೆಸ್ಟೆಂಟ್ಗಳು ಕೂಡ ಬರ್ತಾ ಇದ್ದಾರೆ. ಹಳೆ ಸ್ಪರ್ಧಿಗಳಾಗಿರ್ಬೋದು, ಹೊಸ ಸ್ಪರ್ಧಿಗಳಾಗಿರ್ಬೋದು, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ತುಂಬಾ ಕಾಯ್ತಾ ಇದ್ದೀನಿ ನಾನಂತೂ ಈ ಶೋನ ನೋಡೋದಕ್ಕೆ, ತುಂಬಾ ಎಕ್ಸೈಟ್ ಆಗಿರುತ್ತೆ ಅಂತ. ಸೊ ಅನುಧನುನ ಮಿಸ್ ಮಾಡ್ಕೊಳ್ತಾ ಇರೋರಿಗೋಸ್ಕರ ಮಿಸ್ ಮಾಡಿಕೊಳ್ಳೇಬೇಡಿ, ಯಾಕಂದರೆ ಅನುಧನು ಜೋಡಿಯಾಗಿ ಮನರಂಜಿಸೋದಕ್ಕೆ ಬರ್ತಾ ಇದ್ದಾರೆ ಹೊಸ ಒಂದು ರಿಯಾಲಿಟಿ ಶೋ ಜೊತೆಗೆ. ಅದೇ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್. ನಾಳೆಯಿಂದ ಅಂದರೆ 1ನೇ ತಾರೀಕಿಂದನೇ ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ಪ್ರೋಗ್ರಾಮು. ಸೊ ಯಾರೆಲ್ಲ ಅನುಧನು ಜೋಡಿನ ಮಿಸ್ ಮಾಡ್ಕೊತಾ ಇದ್ದೀರೋ ಅವರೆಲ್ಲ ಮಿಸ್ ಮಾಡದೆ ಶನಿವಾರ ಮತ್ತು ಭಾನುವಾರ ರಾತ್ರಿ 7:30ಗೆ ಮಿಸ್ ಮಾಡದೆ ಅವರಿಬ್ಬರ ಜೋಡಿಯ ಕಮಾಲನ್ನು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care.